ಮಂಡ್ಯ ಜಿಲ್ಲಾ ಸಂಸ್ಥೆ ಹಾಗೂ ಮಂಡ್ಯ ಚೆಸ್ ಅಕಾಡೆಮಿ ಸಂಯುಕ್ತಾಶ್ರಯದಲ್ಲಿ ಮೇ ಹದಿನಾಲ್ಕರ ಮಂಗಳವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಜಿಲ್ಲಾ ಮಟ್ಟದ ವಿವಿಧ ವಯೋಮಿತಿಯುಳ್ಳ ಚೆಸ್ ಪಂದ್ಯಾವಳಿಯು ಗಾಂಧಿ ಭವನದಲ್ಲಿ ನಡೆಯಲಿದೆ ಎಂದು ಮಂಡ್ಯ ಚೆಸ್ ಅಕಾಡೆಮಿ ತರಬೇತುದಾರರಾದ ಎನ್ ಮಾಧುರಿ ಜೈನ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಅಂದು ನಡೆಯುವ ಸ್ಪರ್ಧೆಯಲ್ಲಿ ಒಟ್ಟು ಏಳು ವಿಭಾಗಗಳಿಂದ ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು ಹಾಗೂ ಹತ್ತೊಂಬತ್ತು ವರ್ಷದ ಒಳಗಿನ ಮಕ್ಕಳು ಭಾಗವಹಿಸಲಿದ್ದು, ಗೆದ್ದ ವಿಭಾಗಗಳಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆಗೆ ಸ್ಪರ್ಧೆ ನಡೆಯಲಿದೆ. ರಾಜ್ಯಮಟ್ಟದಲ್ಲಿ ಭಾಗವಹಿಸಲು ಜಿಲ್ಲಾ ಮಟ್ಟದಲ್ಲಿ ಆಡುವುದು ಕಡ್ಡಾಯವಾಗಿರುವುದರಿಂದ ಜಿಲ್ಲಾ ಮಟ್ಟದಲ್ಲಿ ಆಡುವ ಬಾಲಕ ಬಾಲಿಕೆಯರಿಗೆ ಪ್ರತ್ಯೇಕವಾಗಿ ಮೊದಲ ಎರಡು ಸ್ಥಾನಗಳಿಗೆ ವಿಜೇತರಿಗೆ ಟ್ರೋಫಿಗಳನ್ನು ನೀಡಲಾಗುವುದು ಎಂದು ತಿಳಿಸಿದರು. ಆಸಕ್ತಿಯುಳ್ಳ ಆಟಗಾರರು ಪ್ರವೇಶ ನೋಂದಾಯಿಸಲು ದಿನಾಂಕ ಹನ್ನೆರಡು ಭಾನುವಾರ ಕಡೆಯದಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಎಂಟು ಸೊನ್ನೆ ಐದು ಸೊನ್ನೆ ಎರಡು ನಾಲ್ಕು ನಾಲ್ಕು ಮೂರು ಮೂರು ಎಂಟಕ್ಕೆ ಕರೆ ಮಾಡಲು ತಿಳಿಸಲಾಗಿದೆ.
ಅಂತ ಇಂಟರ್ನ್ಯಾಷನಲ್ ಚೆಸ್ ಪ್ಲೇಯರ್, ಮಂಡ್ಯ ಚೆಸ್ ಅಕಾಡೆಮಿಯಿಂದ. ಈಗ ಎಲ್ಲ ಚೆಸ್ ಇಂಪ್ರೂವ್ಮೆಂಟ್ ಆಗಬೇಕು ಅಂತಂದರೆ ಎಲ್ಲ ಡಿಸ್ಟಿಕಲ್ಲೂ ಸಹ ಡಿಸ್ಟಿಕ್ದು ಬಂದರೆ ಎಲ್ಲ ಪಿ ಎಲ್ಲರಿಗೂ ಗೊತ್ತಾಗುತ್ತೆ. ಡಿಸ್ಟಿಕ್ ಲೆವೆಲಿಂದ ಫಸ್ಟ್ ಏನು ಮಾಡ್ತಿತ್ತು, ಡೈರೆಕ್ಟಾಗಿ ನಾವು ಸ್ಟೇಟ್ಗೆ ಹೋಗ್ತಾ ಇದ್ವಿ. ಸೊ ಈಗೇನು ಮಾಡ್ತಾ ಇದೀವಿ ಅಂದರೆ, ಪ್ರತಿಯೊಂದು ಜಿಲ್ಲೆನಲ್ಲೂ ಅಲ್ಲಿರುವಂಥ ಸುತ್ತಮುತ್ತ ಹಳ್ಳಿಗಳು ಎಲ್ಲ ಮಕ್ಳಿಗೂ ಕವರ್ ಆಗುತ್ತೆ ಅಂತ ಹೇಳಿ, ಡಿಸ್ಟಿಕ್ಕಿಂದ ಸೆಲೆಕ್ಟ್ ಆದರೆ ಸ್ಟೇಟ್ ಆಡ್ಲಿಕ್ಕೆ ಅವಕಾಶ ಸಿಗುತ್ತೆ. ಸ್ಟೇಟಲ್ಲಿ ಆಡಿದ್ರೆ ಮತ್ತೆ ನ್ಯಾಷನಲ್ಸ್ಗೆ ಅವಕಾಶ ಸಿಗುತ್ತೆ. ಅಲ್ಲಿಂದ ಮತ್ತೆ ವರ್ಲ್ಡ್ಗೆ ಅವಕಾಶ ಸಿಗುತ್ತೆ. ಮೊದಲು ಆ ಥರ ಇರಲಿಲ್ಲ. ಏನಂತಂದರೆ ಬೇಡ ಬೇಕು, ನಮಗೆ ಪ್ರತಿಭೆಗಳು ಗೊತ್ತಾಗಲ್ಲ ಎಲ್ಲಿದ್ದಾರೆ ಹೇಗಿದೆ ಅಂತ ಹೇಳಿ. ಈಗ ಏನು ಮಾಡಿದೆ ಸ್ಟೇಟ್ ಅಸೋಸಿಯೇಷನ್, ಕಂಪಲ್ಸರಿಯಾಗಿ ಡಿಸ್ಟಿಕ್ ಆಡಲೇಬೇಕು, ಇಲ್ಲ ಅಂದರೆ ಯಾವುದೇ ರೀತಿಯಾದ ಅವಕಾಶಗಳು ಇರಲ್ಲ ಇನ್ಮೇಲೆ. ಸೊ ಅದಕ್ಕೆ ನಾವು ನೆಕ್ಸ್ಟ್ ಟೂರ್ನಮೆಂಟ್ನ ಆರ್ಗನೈಸ್ ಮಾಡ್ತಾ ಇದೀವಿ. Under seven category, nine, eleven, thirteen, fifteen, seventeen, ಅಂದರೆ ಎಲ್ಲ ವಿಭಾಗದಲ್ಲೂ ಸಪ್ರೇಟಾಗಿ ಹುಡುಗರು ಇಬ್ಬರನ್ನ ಸೆಲೆಕ್ಟ್ ಮಾಡ್ತೀವಿ, ಹುಡುಗಿರ್ನ ಇಬ್ಬರನ್ನ ಸೆಲೆಕ್ಟ್ ಮಾಡ್ತೀವಿ ಟೂರ್ನಮೆಂಟಲ್ಲಿ. ಸೊ ಅವರು ಸ್ಟೇಟ್ನ ರೆಪ್ರೆಸೆಂಟ್ ಮಾಡ್ತಾರೆ. ಬೇಕು ಈಗ ಮಿಕ್ಕಿದವರು ಸೋತಿರ್ತಾರೆ ಕೆಲವ್ರಿಗೆ, ಆದರೂ ಕೂಡ ಅವರು ಕೂಡ ಹೋಗೋಕ್ಕೆ ಅವಕಾಶ ಇದೆ. ಮತ್ತು ಇನ್ನೇನಂತಂದರೆ, ನಮ್ಮ ಮಂಡ್ಯಗೆ ಇನ್ನೊಂದು ಹೆಮ್ಮೆ ಏನಂತಂದರೆ, ಮತ್ತೆ ಇಂಟರ್ನ್ಯಾಷನಲ್ ರೇಟಿಂಗ್ ಬಂದಿದೆ. ಮತ್ತೆ ಚಿರಾಗ್ ಅಂತ ಇನ್ನೊಂದು ಹುಡುಗ, ಇನ್ನೊಬ್ರ ಹೆಸರು ಪ್ರತೀಶ್. ಸೊ ಪ್ರತೀಶ್ ಅವ್ರಿಗೆ ಇಬ್ಬರಿಗೂ ಕೂಡ ರೇಟಿಂಗ್ ಬಂದಿದೆ ನಮ್ಮ ಫೆಡರೇಷನ್ ಇಂದ. ಅಂದ್ರೆ ವರ್ಲ್ಡ್ ಅಲ್ಲಿ ಇವರು ರೆಕಗ್ನೈಸ್ ಆಗ್ತಾರೆ. ಯಾವುದೇ ಟೂರ್ನಮೆಂಟ್ಗೆ ಹೋದ್ರು ಸೀಡಿಂಗ್ ಅಂತ ಇರುತ್ತೆ. ಮತ್ತೆ ಇನ್ನೊಂದೇನಂತಂದ್ರೆ, ನಮ್ಮ ನ್ಯಾಷನಲ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ ಅಂತ ಲಾಸ್ಟ್ ಟೈಮಲ್ಲಿ ನಿಮಗೆ ಹೇಳಿದ್ದೆ ಮೀಟಿಂಗ್ ಅಲ್ಲಿ. ಸೊ ಅಂಡರ್ ಸೆವೆನ್ ಮೈಸೂರಲ್ಲಿ ಮಾಡ್ತಾ ಇದೀವಿ. ಇಲ್ಲಿ ತುಂಬಾ ಟ್ರೈ ಮಾಡಿದ್ವಿ, ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಏನಾದ್ರೂ ಬೇರೆ ಟೂರ್ನಮೆಂಟ್ಗೆ ಅವಕಾಶ ಇದ್ರೆ ಖಂಡಿತ ಮಾಡ್ತೀವಿ. ಏನಾದ್ರೂ ಕ್ವಶನ್ಸ್ ಇದ್ರೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.